ಸೂಚನೆ: ಈ ಮನೆಯ ಬಗ್ಗೆ ಸಂಪೂರ್ಣ ವಿವರಗಳಿಗಾಗಿ ಮತ್ತು ಸ್ಥಳಕ್ಕೆ ಭೇಟಿ ನೀಡಲು ಸ್ಕ್ರೀನ್ ಮೇಲೆ ನೀಡಿರುವ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಚರ್ಚಿಸಿ, ದಾಖಲೆಗಳನ್ನು ಸರಿಯಾಗಿ ಪರಿಶೀಲಿಸಿ ಮುಂದಿನ ತೀರ್ಮಾನ ತೆಗೆದುಕೊಳ್ಳುವುದು.
ಎಲ್ರಿಗೂ ನಮಸ್ತೆ, ಎಲ್ರಿಗೂ Aasthi Adda ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಮನೆ ಸೇಲಿಗಿದೆ. ಸೊ ಯಾರಿಗೆಲ್ಲ ಒಂದು ಈ ಸಿಂಪಲಾಗಿ ಒಂದು ಮನೆ ಬೇಕಂತ ಅಂದ್ಕೊಂಡಿದ್ದೀರೋ ನೋಡಿ, ಅವರೊಂದು ಟ್ರೈ ಮಾಡ್ಬೋದು. ಮನೆ ಇರುವಂಥದ್ದು ವಾಮಂಜೂರು. ಸೊ ಜಾಗ ಬಂದುಬಿಟ್ಟು 4 ಸೆಂಟ್ಸ್ ಜಾಗ ಇದೆ ಅಂತಲೇ ಹೇಳ್ಬೋದು. 900 ಸ್ಕ್ವೇರ್ ಫೀಟಲ್ಲಿ ಈ ಮನೆ ಕಟ್ಟಲಾಗಿದೆ. 2BHK ಮನೆ ಇದಾಗಿದೆ. ಬನ್ನಿ ಒಂದು ಮನೆ ನೋಡ್ಕೊಂಡು ಬರುವ. ಮನೆ ನಿಮಗೆ ಎಂಟ್ರ್ ಆದ ಕೂಡಲೇ ನೋಡಿ ಈ ಥರ ನೋಡ್ಲಿಕ್ಕೆ ಸಿಗ್ತದೆ. ಜಾಗ ಒಂದು ಪಾರ್ಕಿಂಗ್ ವ್ಯವಸ್ಥೆ ತುಂಬಾ ಒಂದು ಸ್ಪೇಷಿಯಸ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ಎಂಟ್ರ್ ಆದರೆ ನಿಮಗೆ ದ್ವಾರ ಈ ಥರ ಒಂದು ಕಾಣ್ತದೆ. ಸಿಟ್ ಔಟ್ ಕೂಡ ನಿಮಗೆ ಸಣ್ಣದಾಗಿ ಇದೆ ಅಂತಲೇ ಹೇಳ್ಬೋದು. ಇನ್ನು ಹಾಲ್ ಬಗ್ಗೆ ನೋಡಬೇಕಾದ್ರೆ ನೋಡಿ ತುಂಬಾ ಸ್ಪೇಷಿಯಸ್ ಆಗಿದೆ. ಕಿಟಕಿ ಎಲ್ಲ ದೊಡ್ಡದಾಗಿದೆ, ಗಾಳಿ ಬೆಳಕೆಲ್ಲ ಒಂದು ಸರಾಗವಾಗಿ ಬರ್ತದೆ ಅಂತಲೇ ಹೇಳ್ಬೋದು. ಹಾಗೆ ಕಿಚನ್ ಒಂದು ಸಿಂಪಲ್ ಆಗಿ ಒಂದು ಸಣ್ಣದಾಗಿ ಒಂದು ಚೊಕ್ಕದಾಗಿ ಕಿಚನ್ ಇದೆ ಅಂತಲೇ ಹೇಳ್ಬೋದು. ಕಿಟಕಿ ಎಲ್ಲ ದೊಡ್ಡದಾಗಿದೆ. ಇನ್ನು ಬೆಡ್ರೂಮ್ ವಿಚಾರಕ್ಕೆ ಬಂದರೆ ಎರಡು ಬೆಡ್ರೂಮ್ಗಳನ್ನು ಈ ಮನೆಯಲ್ಲಿ ನೋಡ್ಬೋದು ಅಂತಲೇ ಹೇಳ್ಬೋದು. ಒಂದು ಬೆಡ್ರೂಮಲ್ಲಿ ನಿಮಗೆ AC ಕೂಡ ಅವೈಲೇಬಲ್ ಇದೆ ಅಂತ ಹೇಳ್ಬೋದು. ಸ್ಪೇಷಿಯಸ್ ಆಗಿರುವಂಥ ಒಂದು ಬೆಡ್ರೂಮ್ ಈ ಮನೆಯಲ್ಲಿ ನೋಡ್ಬೋದಾಗಿದೆ. ಇನ್ನು ಈ ಮನೆಯಲ್ಲಿ ಒಟ್ಟು ಎರಡು ವಾಶ್ರೂಮ್ಗಳನ್ನು ಕೂಡ ನೀವು ನೋಡ್ಬೋದು ಅಂತಲೇ ಹೇಳ್ಬೋದು. ಇದಿಷ್ಟು ಮನೆ ಬಗ್ಗೆ ಒಂದು ಡೀಟೇಲ್. ಮನೆ ಇರುವಂಥದ್ದು ಮಂಗಳೂರಿನ ವಾಮಂಜೂರು. 4 ಸೆಂಟ್ಸ್ ಜಾಗ, 900 ಸ್ಕ್ವೇರ್ ಫೀಟಲ್ಲಿ ಈ ಮನೆ ಕಟ್ಟಲಾಗಿದೆ. ಸೊ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಪ್ರೈಸ್ ಬಂದುಬಿಟ್ಟು 45 ಲಕ್ಷ ಹೇಳ್ತಿದ್ದಾರೆ. ಹೆಚ್ಚಿನ ಮಾಹಿತಿ ಬೇಕಿದ್ದರೆ ಒಂದು ಡೀಟೇಲ್ಸ್ ಸ್ಕ್ರೀನಲ್ಲಿ ಇರ್ತದೆ, ಅವರಿಗೆ ಒಂದು ನೇರವಾಗಿ ಕಾಲ್ ಮಾಡಿ ಸರಿಯಾಗಿ ಚರ್ಚೆ ಮಾಡಿ ಮಾತುಕತೆ ಮಾಡಿ ಮುಂದುವರಿಯಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಧನ್ಯವಾದಗಳು.